Total Kannada ವೀಕ್ಷಕರಿಗೆಲ್ಲ ನಮಸ್ಕಾರ. ಎಸ್. ಜಾನಕಿ ಅವರ ಜೀವಯಾನದ ಜೀವನಯಾನದಲ್ಲಿ ನಾವು ಇನ್ನೊಂದು ಹೆಜ್ಜೆಯನ್ನು ಮುಂದಕ್ಕೆ ಹೋಗೋಣ. ನಾನು ಕಳೆದ ಸಂಚಿಕೆಯಲ್ಲಿ ಬಹಳ ಚಾಲೆಂಜಿಂಗ್ ಸಾಂಗ್ಗಳ ಬಗ್ಗೆ ಮಾತಾಡಿದ್ದೆ. ಈ ಸಂಚಿಕೆಯಲ್ಲಿ ಸ್ವಲ್ಪ ಚಾಲೆಂಜಿಂಗು ಭಾವಪ್ರಧಾನವಾದ ಹಾಡುಗಳು ಈ ಥರದ್ದನ್ನು ಇಟ್ಕೊಂಡು ಮಾಡೋಣ. ಕೆಲವು ಕವರ್ ಮಾಡದಿರೋ ಕೆಲವು ಹೊಸ ಹಾಡುಗಳನ್ನು ಕೂಡ ಇಲ್ಲಿ ನಾನು ಚರ್ಚೆ ಮಾಡೋದಕ್ಕೆ ಪ್ರಯತ್ನ ಪಡ್ತೀನಿ. ಭಾವಪ್ರಧಾನ ಅಂದ್ಕೂಡಲೇ ನಮ್ಗೆ ನೆನಪಾಗುವ ಮೊದಲ ಹಾಡು ತಾಯಿಗಿಂತ ದೇವರಿಲ್ಲ ಸಿನಿಮಾದಲ್ಲಿ ಅಮ್ಮ ಎಂದರೆ ಮೈಮನವೆಲ್ಲ ಹೂವಾಗುವುದಮ್ಮ ಅಂತ. ತಾಯಿಯನ್ನೇ ನೋಡದ ಮಗಳು ಕನಸಲ್ಲೆಲ್ಲೋ ಬಂದು ಹೋಗ್ತಾಳೆ, ಈ ಥರದ ಒಂದು ಭಾವನೆ ಇಟ್ಕೊಂಡು ಹಾಡಬೇಕು. ಇಡೀ ಸನ್ನಿವೇಶಕ್ಕೆ ಜಾನಕಿ ಎಂಥ ಜೀವ ಕೊಟ್ಟಿದ್ದಾರೆ ಅಂತಂದರೆ ಅಷ್ಟೇ ಅದ್ಭುತವಾಗಿ ಮಂಜುಳ ಕೂಡ ಅದಕ್ಕೆ ಅಭಿನಯ ಕೊಟ್ಟಿದ್ದಾರೆ. ಜಾನಕಿ ಒಂದು ಸನ್ನಿವೇಶವನ್ನು ಎಷ್ಟು ಚೆನ್ನಾಗಿ ಅರ್ಥ ಮಾಡ್ಕೊಳ್ತಾರೆ ಅನ್ನೋದಕ್ಕೆ ಈ ಹಾಡನ್ನು ನೀವು ನೋಡಬೇಕು. ಕಿಟ್ಟು ಪುಟ್ಟು ಸಿನಿಮಾದಲ್ಲಿ ಒಂದಿದೆ, ಅದು ರಾಜನ್ ನಾಗೇಂದ್ರ ಅವರು ಬಹುಶಃ ನಿಮಗೆ ಟ್ರೈನ್ ಸೌಂಡನ್ನು ಮೊದಲು ಮಿಕ್ಸ್ ಮಾಡಿದಂಥ ಹಾಡೋದು, ಕಾಲವನ್ನು ತಡೆಯೋರು ಯಾರೂ ಇಲ್ಲ ಅಂತ. ಇದು ತುಂಬ ಭಾವಪ್ರಧಾನವಾದಂಥ ಹಾಡಿದು. ಎಸ್ ಪಿ ಬಾಲಸುಬ್ರಹ್ಮಣ್ಯ ಮತ್ತು ಎಸ್. ಜಾನಕಿ ಹಾಡಿದ್ದಾರೆ. ಅದರಲ್ಲಿ ಲ್ಯಾಂಡಿಂಗ್ ಇದೆಯಲ್ಲ, ಅದರಲ್ಲಿ ಎಂಥ ಭಾವನೆಗಳನ್ನು ಇಟ್ಟಿದ್ದಾರೆ ಜಾನಕಿ ಅಂತಂದರೆ ರೋಮಾಂಚಕವಾಗುತ್ತೆ ಹಾಡು. ಕುದುರೆಮುಖ ಸಿನಿಮಾದಲ್ಲಿ ಒಂದು ಡ್ಯುಯೆಟ್, ನೀ ಬಂದೆ ಮನದೇ ನಿಂದೆ ಅಂಥೇಳಿ, ತುಂಬ ಅದ್ಭುತವಾದಂಥ ಹಾಡದು. ನಂಗೆ ಹಿಂಗೆ ಭಾವಪ್ರಧಾನ ಹಾಡುಗಳ ಬಗ್ಗೆ ಮಾತಾಡುವಾಗ ಗೀತಪ್ರಿಯ ಅವರದ್ದೇ ಸ್ವಲ್ಪ ತಮಾಷೆಯ ಸಿನಿಮಾ ಒಲವಿಂದ ಒಮ್ಮೆ ನೋಡು ಅಂತ ಒಂದು ಹಾಡಿದೆ. ಬಹಳ ಅಪರೂಪದ ಹಾಡು, ಯಾರು ಹೆಚ್ಚು ಜನ ಕೇಳಿರಲಿಕ್ಕಿಲ್ಲ. ಸಿಕ್ಕತ್ತೆ ಹಾಡೊಮ್ಮೆ ಕೇಳಿ ನೋಡಿ. ಸ್ವಲ್ಪ ಭಾವನೆ, ಸ್ವಲ್ಪ ತಮಾಷೆ, ಈ ಥರದ ಮೂರ್ನಾಲ್ಕು ಭಾವನೆಗಳನ್ನು ಬೆರೆಸಿ ಒಟ್ಟಿಗೆ ಹಾಡೋದು. ಈಗ ಒಂದು ಭಾವನೆ ಇಟ್ಕೊಂಡು ಗಾಯಕಿ ಸುಲಭವಾಗಿ ಹಾಡ್ಬಿಡ್ಬೋದು. ನಿಮ್ಗೆ ರಾಗ ಅಂತೂ ಅದಕ್ಕೆ ಸಹಕಾರಿಯಾಗಿದ್ದರೆ ಬಹಳ ಸಲೀಸಾಗಿ ಹಾಡ್ಬಿಡ್ತಾರೆ. ಜಾನಕಿ ನಿಮಗೆ ಎಲ್ಲ ಹಾಡನ್ನು ಬಹಳ ಸಲೀಸಾಗಿ ಹಾಡಿದ್ದಾರೆ ಅಂತ ಅನಿಸುತ್ತೆ. ಆದರೆ ಅದಕ್ಕೆ ಅವ್ರು ಎಷ್ಟು ಶ್ರಮ ಹಾಕಿದ್ದಾರೆ ಅಂತಂದರೆ ಹಾಡನ್ನು ನೀವು ಒಂದ್ಸಲ ಕೇಳಿದ್ರೆ ಗೊತ್ತಾಗುತ್ತೆ. ಹಂಗೆ ಹೇಳಲೇಬೇಕಾದ ಹಾಡು, ನೂರಾರು ಜನರನ್ನು ಒಪ್ಕೊತಾರೆ ಈ ಮಾತನ್ನು. ಪರಸಂಗದ ಗೆಂಡೆ ತಿಮ್ಮ ಸಿನಿಮಾದ್ದು ನಿನ್ನ ರೂಪು ಎದೆಯ ಕಲಕಿ ಕಣ್ಣು ಮಿಂದಾಗ ಅಂತೇಳಿ.
ಅದು ಎಂಥ ಅದ್ಭುತ ಭಾವ ಪ್ರಧಾನವಾದಂಥ ಗೀತೆ ಅಂತಂದರೆ ಖಂಡಿತ ಅದು ಎದೆಯನ್ನು ಕಲಕತ್ತೆ ಹಾಡೋದು. ಇದಕ್ಕೇನೇನೋ ಬೇರೆ ಥರದ ವಿಶ್ಲೇಷಣೆಗಳೆಲ್ಲ ಬರೆದಿದ್ದು ನಾನು ಓದಿದ್ದೀನಿ. ಅದು ಅದರ ಅವ್ರ ಪರಪುರುಷನಿಗೆ ಆ ಹಾಡನ್ನು ಹೇಳ್ತಾಳೆ ಇತ್ಯಾದಿ ಇತ್ಯಾದಿ. ನಿಮಗೆ ಆ ಅದೊಂದು ಟೋನ್ ಇದೆ ಅದರ Music ಕಂಪೋಸಿಷನ್ನಲ್ಲಿ. ಬಿಟ್ಟರೆ ಅದೊಂದು ಪ್ರೇಮಗೀತೆನೇ, ತುಂಬ ಒಂದು ಅರ್ಪಣಾ ಭಾವದ ಗೀತೆ ಅದು. ಇದನ್ನು ಎಸ್. ಜಾನಕಿ ಒಂಥರ ಅವರ ಕಂಠಸಿರಿಯನ್ನೆಲ್ಲ ಧಾರೆ ಎರೆದು ಹಾಡಿದ್ದಾರೆ. ಇದೇ ಎಸ್. ಜಾನಕಿ ಕಿಲಾಡಿ ಜೋಡಿ ಬಂದಾಗ ಕೃಷ್ಣಸ್ವಾಮಿ ರಾಮಸ್ವಾಮಿ ಅಂತ ಒಂದು ಹಾಡು ಹೇಳ್ತಾರೆ. ಇದು ಒಂಥರ ಅಧಿಕಾರಯುತವಾದ ಟೋನ್ನಲ್ಲಿ ಆರ್ಡ್ರ್ ಮಾಡೋಂಥದ್ದು ಹಾಡು. ಇದನ್ನು ಜಾನಕಿನೇ ಹಾಡಿದ್ದಾರೆ. ಬಲೆ ಹುಡುಗ ಸಿನಿಮಾದಲ್ಲಿ ಒಂದು ಹಾಡಿದೆ, ಹಬ್ಬ ಮಾಡ್ತೀನಿ ಬಾರೋ ನಿನಗೆ ಸುಬ್ಬರಾಯನೇ ಅಂಥೇಳಿ. ಇದು ಒಂಥರ ಹೆದರಿಸುವ ಅಧಿಕಾರಯುತ, ನಾನೇನಿಗೆ ಹೇಳಿದ್ನಲ್ಲ ಅದರ ಇನ್ನೊಂದು ಬಹಳ ಅದ್ಭುತವಾದಂಥ ಪ್ರೊಪೊಸಿಷನ್. ನಾನು ಈ ಮೂರು ಹಾಡು ಒಟ್ಟಿಗೆ ಇಟ್ಕೊಂಡು ಬೇಕಂತಲೇ ಹೇಳಿದೆ ನಿಮಗೆ. ನಿನ್ನ ರೂಪು ಎದೆಯ ಕಲಕಿ ಹಾಡಿದ ಜಾನಕಿನೇ ಹಬ್ಬ ಮಾಡ್ತೀನಿ ನಿನಗೆ ಸುಬ್ಬರಾಯನೇ ಹಾಡನ್ನು ಕೂಡ ಅಷ್ಟೇ ಅದ್ಭುತವಾಗಿ ಹೇಳ್ತಾರೆ. ಎರಡು ಉತ್ತರ ಧ್ರುವದಿಂದ ದಕ್ಷಿಣ ಧ್ರುವಕ್ಕೂ ಇರ್ತಕ್ಕಂಥ ಭಾವನೆಗಳು. ಹೀಗೆ ನಾವು ನೆನಪು ಮಾಡ್ಕೊಳ್ಳುವಾಗ ಪಾವನಗಂಗದು ಹೂವೊಂದು ಬೇಕು ಬಳ್ಳಿಗೆ, ಇದು ತುಂಬ ಭಾವಧಾರೆಯಲ್ಲಿ ಇಟ್ಕೊಂಡಿರ್ತಕ್ಕಂಥ ಹಾಡು. ಇದನ್ನು ಬಹಳ ಅದ್ಭುತವಾಗಿ ಹಾಡಿದ್ದಾರೆ. ನನ್ನ ಹೆಂಡತಿಗೊಂದು ಬಹಳ ಪ್ರಿಯವಾದ ಹಾಡಿದೆ, ಮಧುರ ಸಂಗಮ ಸಿನಿಮಾದು. ತಾಯಿಯ ತಂದೆಯ ಪ್ರೀತಿ ವಾತ್ಸಲ್ಯ ಯಾವ ದೇವನು ನೀಡಲಾರ ಅಂಥೇಳಿ ತುಂಬ ಅದ್ಭುತವಾದ ಒಂಥರ ಪ್ರೀತಿ ವಾತ್ಸಲ್ಯ ಧಾರೆಯೇ ಹೋಗ್ತಕ್ಕಂಥ ಹಾಡದು. ನನ್ನ ಹೆಂಡತಿ ಬಹಳ ಇಷ್ಟ ಅಂತ ಜಾನಕಿಗೆ ನಾನೊಂದ್ಸಲ ಹೇಳಿದ್ದೆ. ಅಮ್ಮ ಇನ್ನೊಂದು ಸಲ ಪ್ರೋಗ್ರಾಮಲ್ಲಿ ಸಿಕ್ಕ ಕೇಳಿದ್ರು, ಬಂದಿದ್ದಾಳೇನ ನನ್ನ ಹೆಂಡ್ತಿ ಅಂತ. ಯಾಕೆಮ್ಮ ಅಂದರೆ, ಅದೇ ತಾಯಿಯ ತಂದೆಯ ಒಂದ್ಸಲ ಅವಳಿಗೆ ಹೇಳ್ಬಿಡ್ತೀನಿ ನಾನು ಅಂತ ಅಂದರು. ಅಂದರೆ ನನಗೆ ಆ ಥರದ ಒಂದು ತನ್ಮಯತೆ ಇದೆಯಲ್ಲ, ಯಾರೋ ಒಬ್ಬರು ಅಭಿಮಾನಿ ನನ್ನ ಹಾಡು ಇಷ್ಟಪಟ್ಟಿದ್ದಾರೆ ಅಂದರೆ ನಾನು ಅವ್ರಿಗೆ ಹಾಡು ಹೇಳ್ತೀನಿ ಅಂತ ಹೇಳುವ ಮೇರು ಗಾಯಕಿ, ಕೈಗೆ ಸಿಕ್ಕದಂತಹ ಗಾಯಕಿ ನನಗೆ ಹೇಳಿದಾಗ ನಂಗೆ ನಿಜವಾಗ್ಲೂ ಶಾಕು. ಕಲಾಕ್ಷೇತ್ರದ ಮೆಟ್ಲ ಮೇಲೆ ಹತ್ತಾ ಇದೆ, ಅಮ್ಮ ಬರ್ತಾಯಿದ್ರು. ಇಲ್ಲ ಯಾ ನಿನ್ನ ಹೆಂಡ್ತಿ ಕಾಣಿಸ್ತಾನೆ ಇಲ್ಲ ಅಂದ್ರೆ ಯಾಕಮ್ಮ ಅಂತಂದರೆ, ಅದೇ ತಾಯಿಯ ತಂದೆಯ ಅವ್ರಿಗೆ ಭಾಳ ಇಷ್ಟ ಅಂತ ಹೇಳಿದ್ದೆಲ್ಲ ಹಾಡ್ಬಿಡ್ತೀನಿ ಒಂದ್ಸಲ ಅವರಿಗೆ ಅಂತ ಇನ್ನೊಂದ್ಸಲ ಹಾಡಿದ್ರು ಅದನ್ನು ಅವರು. ಸುಚಿತ್ರದಲ್ಲಿ ಒಂದ್ಸಲ ರಿಹರ್ಸಲ್ ಬಂದಾಗ ಹಾಡಿದ್ರು ಅವರು. ಹೀಗೆ ಈಗ ನಿಮ್ಗೊಂದು ಹಾಡು ನಿಮ್ಗೆ ಭಾಳ ಇಷ್ಟ ಆದರೆ ನೆಕ್ಸ್ಟ್ ಟೈಮ್ ಹಾಡ್ಬಿಡ್ತಾರೆ ಅದನ್ನು ಅವರು. ಸಿಂಗಾಪುರದಲ್ಲಿ ರಾಜಾಕುಳ್ಳದಲ್ಲಿ ನಾವು ಮಂಜುಳಾ ಬಗ್ಗೆ ಮಾತಾಡ್ತಾ ನಾನು ಹೇಳಿದ್ದೀನಿ, ಅದೊಂದು ಚೈನಿ ಭಾಷೆ ಹಾಡೋದು ಸಿಂಗಾಪುರದಲ್ಲಿ, ವಾಮ್ಚೈ ಕಾಂಚೈ ಲೈ ಲೈ ಅಂಥೇಳಿ. ಇದನ್ನು ಜಾನಕಿ ಹೇಳಿದಾರೆ. ಅದು ಎಷ್ಟು ಚೆನ್ನಾಗಿ ಹೇಳಿದ್ದಾರೆ ಅಂದರೆ ಅದು ಗೊತ್ತಿಲ್ಲದ ಭಾಷೆ ಅಂತ ನಮ್ಗೆ ಅನ್ಸೋದೇ ಇಲ್ಲ. ಯಾರು ಚೈನೀಸ್ ಸಿಂಗರು ಅದನ್ನು ರಾಜನ್ ನಾಗೇಂದ್ರ ತುಂಬ ಚೆನ್ನಾಗಿ ಹೇಳೋರು. ದ್ವಾರಕೀಶ್ ಹೇಳ್ತಾ ಇದ್ರಂತೆ, ಇದು ಅದರ ಹಮ್ಮಿಂಗ್ ಚೈನೀಸ್ ಲ್ಯಾಂಗ್ವೇಜೆಲ್ಲ ಇದು ಚೆನ್ನಾಗಿರುತ್ತೆ, ಯಾರಾದರೂ ಚೈನೀಸ್ ಸಿಂಗರ್ ಹತ್ರ ಬಿಗಿನಿಂಗ್ ಹಾಡಿಸೋಣ ಅಂದ್ರಂತ ರಾಜನಾಗೇಂದ್ರ ಒಂದೇ ಮಾತು ಹೇಳಿದ್ರಂತೆ, ಈ ಜಗತ್ತಿನಲ್ಲಿರುವ ಅಷ್ಟು ಭಾಷೆಯನ್ನು ಹಾಡಬಲ್ಲ ಏಕೈಕ ಗಾಯಕಿ ಜಾನಕಿ, ಯಾವ ಚೈನೀಸ್ ಸಿಂಗರು ಅದಕ್ಕಿಂತ ಅದ್ಭುತವಾಗಿ ಹಾಡೋಕ್ಕೆ ಸಾಧ್ಯ ಇಲ್ಲ ಅಂತೇಳಿ. ಈ ಮಾತಿನಲ್ಲಿ ಎಷ್ಟು ಅರ್ಥ ಇದೆ ಅನ್ನೋದು ನೀವು ತಿಳ್ಕೊಬೇಕು. ಯಾವುದೇ ಭಾಷೆಯ ಹಾಡಿನಾದರೂ ಆ ಭಾಷೆಯ ಮೂಲ ಸೊಗಟನ್ನು ಇಟ್ಕೊಂಡು ಹಾಡಬಲ್ಲ ಗಾಯಕಿ ಎಸ್ ಜಾನಕಿ. ಇದರಲ್ಲಿ ನಿನ್ನೆ ನಿನ್ನೆಗೆ ನಾಳೆ ನಾಳೆಗೆ ಅಂತ ಒಂದು ಹಾಡಿದೆ, ಅದು ಬಹಳ ಅದ್ಭುತವಾದಂಥ ಹಾಡದು. ಎಸ್ ಜಾನಕಿ ಬಗ್ಗೆ ನಾವು ಮಾತಾಡುವಾಗ ಮರೆಯಲೇಬಾರದ ಭಾವನಾ ಪ್ರಧಾನವಾದ ಹಾಡು ನಾನಿನ್ನ ಬಿಡಲಾರೆ ಸಿನಿಮಾದ ಕ್ಲೈಮ್ಯಾಕ್ಸ್ ಸಾಂಗ್, ಬಿಡನು ನಿನ್ನ ಪಾದ ಅಂಥೇಳಿ. ಎಷ್ಟು ಜನ ಈ ಹಾಡನ್ನು ಕೇಳಿ ಕಣ್ಣೀರು ಹಾಕಿದರು ನಂಗೆ ಗೊತ್ತಿಲ್ಲ. ಇವತ್ತಿಗೂ ಹಾಡು ಬಂದರೆ ನಮ್ಮ ಅಮ್ಮನ ಕಣ್ಣಲ್ಲಿ ನೀರು ಬಂದೇ ಬರುತ್ತೆ. ಲಕ್ಷ್ಮಿ ಎಷ್ಟು ಅದ್ಭುತವಾಗಿ ಹಾಡಿಗೆ ಅಭಿನಯಿಸಿದರೋ ಜಾನಕಿ ಅಷ್ಟೇ ಅದ್ಭುತವಾಗಿ ಈ ಹಾಡನ್ನು ಹೇಳಿದರೆ. ಎಂಥ ಅರ್ಪಣಾ ಭಾವ ಅಂತ ಹೇಳಿದ್ರೆ, ನಾನು ತುಂಬ ಸಲ ಹೇಳ್ತಾಯಿದ್ದೆ, ಅಮ್ಮ ಖಂಡಿತ ರಾಘವೇಂದ್ರ ಸ್ವಾಮಿ ಪ್ರತ್ಯಕ್ಷ ಆಗ್ತಾ ಇದ್ದರೆ ಆಶ್ಚರ್ಯವೇ ಇಲ್ಲ, ಅಷ್ಟು ಭಾ ಭಾವಪೂರ್ಣವಾಗಿ ಹಾಡಿದ್ದೀರಿ ಅಂಥೇಳಿ. ನಂಗೆ ನಾನಿನ್ನ ಬಿಡಲಾರೆ ಸಿನಿಮಾದಲ್ಲೊಂದು ವಿಶೇಷ ಅಂತಂದರೆ ಜಾನಕಿ ಅದರಲ್ಲಿ ಕೊಟ್ಟಿರೋ ವೈವಿಧ್ಯಮೈತೆ. ನಾನು ನೀನು ಒಂದಾದ ಮೇಲೆ ಅಂತ ಒಂದು ಹಾಡಿದೆ, ಹೊಸ ಬಾಳಿಗೆ ನೀ ಜೊತೆಯಾದೆ ಅಂತ ಒಂದು ಹಾಡಿದೆ. ಮೂರು ಬೇರೆ ಬೇರೆ ಥರದ ಹಾಡುಗಳು, ಮೂರನ್ನೂ ಕೂಡ ಜಾನಕಿ ಕೊಟ್ಟಿದ್ದಾರೆ. ಅದರಲ್ಲಿ ನಾವು ಭಾವನಾ ಪ್ರಧಾನ ಗೀತೆಗಳ ಬಗ್ಗೆ ಮಾತಾಡುವಾಗಂತೂ ಬಿಡನು ನಿನ್ನ ಪಾದದ ಬಗ್ಗೆ ಯಾರೂ ಮಾಡೋಕ್ಕಾಗಲ್ಲ. ಧರ್ಮಸೆರೆಯ ಮೂಕ ಹಕ್ಕಿಯು ಹಾಡುತ್ತಿದೆ ಒಂದು the best song ಅದು. ಹಾಗೆ ಈ ಸಂಭಾಷಣೆ ಎರಡು ಬಹಳ ವಿಭಿನ್ನವಾದಂಥ ಹಾಡುಗಳು. ಅದನ್ನು ಜಾನಕಿ ತುಂಬ ಅದರ ಸ್ವರೂಪವನ್ನು ಕೊಟ್ಟು ಹಾಡಿರ್ತಕ್ಕಂಥ ಹಾಡುಗಳು. ಸೀತಾರಾಮ ಸಿನಿಮಾದಲ್ಲಿ ಎರಡು ಹಾಡಿದೆ, ಹೂವಿನ ಸೊಗಸು ನಿನಗಾಗಿ ಒಂದು, ಒಂದೇ ಒಂದು ಆಸೆ. ಒಂದೇ ಒಂದು ಆಸೆಯೋದಲ್ಲಿ ನೀವು ಕ್ಯಾಮ್ರಾ ಕೂಡ ಮೂವ್ ಆಗುತ್ತೆ ಆ ಹಾಡಿನಲ್ಲಿ. ಅದು ಬಹಳ ಚಿಕ್ಕ ಚಿಕ್ಕ ಸೆಗ್ಮೆಂಟ್ಗಳಿರುವ ಹಾಡದು. ಬಹುಶಃ ಅದಂತೂ ಎಷ್ಟು ಚೆನ್ನಾಗಿ ಎಸ್ ಪಿ ಮತ್ತು ಜಾನಕಿ ಹೊಂದಾಣಿಕೆ ಮಾಡ್ಕೊಂಡು ಹಾಡನ್ನು ಹಾಡಿದ್ದಾರೆ ಅಂತಂದರೆ, ಸತ್ಯಂ ಅಂತ ಅವರು ಬಹಳ ಈ ಥರ ಚಿಕ್ಕ ಸೆಗ್ಮೆಂಟ್ಗಳನ್ನ ಟ್ರೈ ಮಾಡ್ತಾರೆ. ಅದು ತುಂಬ ಅದ್ಭುತವಾದಂಥ ಹಾಡದು. ಭೂಲೋಕದಲ್ಲಿ ಯಮರಾಜದಲ್ಲಿ ಒಂದು ಅರೇಬಿಯನ್ ಸ್ಟೈಲ್, ನಾನು ಯಶೋದ್ ಬಗ್ಗೆ ಮಾತಾಡುವಾಗ ಹಾಡಿನ ಬಗ್ಗೆ ಹೇಳಿದ್ದೆ. ಯೌವನ ಮೋಜಿನ ಅಂತ ಒಂದು ಹಾಡಿದೆ. ನೀವು ಪಕ್ಕಾ ಇವರು ಅರೇಬಿಯನ್ ಶೈಲಿ ಅಂತಂದರೆ ಅದೇ ಶೈಲಿಯಲ್ಲೇ ಜಾನಕಿ ಹಾಡಿದ್ದಾರೆ. ಈ ಜಾನಕಿ ಆ ಥರದ್ದೊಂದು ಆವಾಹಿಸ್ಕೊಂಡು ಹಾಡೋರು. ಸವತಿ ನೆರಳಲ್ಲೊಂದು ಹಾಡು, ನಗೆ ಹೂವು ನೀನು ನನಗಾಗಿ ಬಂದೆ, ಅದು ಒಂದು ಬಹಳ ಅದ್ಭುತವಾದಂಥ ಹಾಡದು. ಪ್ರೀತಿ ಮಾಡು ತಮಾಷೆ ನೋಡುನಲ್ಲಿ ಮನಸ್ಸು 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 ಅಲ್ಲ ಒಂದಾದರೆ, ನಮ್ಮೂರು ಮೈಸೂರು ಥರ ತುಂಟುತನದ ಹಾಡು. ಎರಡನ್ನೂ ಜಾನಕಿ ಬಹಳ ಅದ್ಭುತವಾಗಿ ಹಾಡಿದ್ದಾರೆ. ನನಗೆ ಈ ಸರಣಿಯಲ್ಲಿ ನಾನು ಬಹಳ ಇಷ್ಟಪಡುವ ಜಾನಕಿ ಮತ್ತು ಆರ್ ಎನ್ ಜಿ ಗೋಪಾಲ್ ಕಾಂಬಿನೇಷನಲ್ಲಿ ಬಂದಿರೋ ಹಾಡು ಮುತ್ತು ಒಂದು ಮುತ್ತು ಸಿನಿಮಾದ್ದು. ಹೂವೇ ಮರಸಿಕೋ ಮುಗವ ಈ ಚೆಲುವಿಗೆ ಸಾಟಿ ಇಲ್ಲ ಇಲ್ಲ ಇಲ್ಲ. ಇದನ್ನು ಅದು ಮೇಲ್ ವರ್ಷನ್ನೂ ಇದೆ, ಫೀಮೇಲ್ ವರ್ಷನ್ನೂ ಇದೆ. ಜಾನಕಿ ಎಷ್ಟು ಅದ್ಭುತವಾಗಿ ಇದರ ಲ್ಯಾಂಡಿಂಗ್ಗಳನ್ನು ಕೊಟ್ಟಿದ್ದಾರೆ ಅಂತ ಅಂದರೆ ಒಂಥರ the best ಅದು. ಚಂದನದ ಗೊಂಬೆ ಸಿನಿಮಾದಲ್ಲಿ ಕೆಲವು ಹಾಡಿದೆ. ಮೂರು ಥರದ ಭಾವಗಳು. ಈ ಬಿಂಕ ಬಿಡು ಬಿಡು ಒಂಥರ ತುಂಟತನದ ಹಾಡದು. ಕಂಗಳು ತುಂಬಿರಲು ಒಂದು ಶೋಕ ಭಾವನೆಯನ್ನು ಇರ್ತಕ್ಕಂಥ ಹಾಡದು. ಅಂದರೆ ಮೂರು ಹಾಡು ಕೂಡ ಮೂರು ವೆರೈಟಿ, ಮೂರು ವೆರೈಟಿನ ಕೂಡ ಈ ಸಿನಿಮಾದಲ್ಲಿ ಜಾನಕಿ ಕೊಟ್ಟಿದ್ದಾರೆ. ಭಕ್ತಸಿರಿ ಎಳದಲ್ಲಿ ಏಕೋ ಈ ಕೋಪ ಶಂಕರ, ಅದು ಮಗುವಿಗೆ ಹಾಡ್ತಕ್ಕಂಥ ಹಾಡದು. ಪ್ರೀತಿ ಪ್ರೇಮಗಳೇ ಬದುಕಿನ ಸಿರಿತನ ಅಂತ ಹೇಳಿ ಒಂದು ಡ್ಯೂಯೆಟ್. ಸೊ ಎರಡು ಬೇರೆ ಬೇರೆ ಭಾವಗಳ ಹಾಡದು. ಕಳ್ಳಕುಳ್ಳ ಸಿನಿಮಾದಲ್ಲೊಂದು ಒಂಥರ ಚೇಡ್ಸೋ ಹಾಡಿದೆ, ಡ್ರೈವಿಂಗ್ ಮಾಡ್ತೀಯೋ ಲೇಕುಳ್ಳ ಅಂಥೇಳಿ. ಸೊ ಈ ಥರದ ಹಾಡನ್ನು ಕೂಡ ಜಾನಕಿ ಸಾಕಷ್ಟು ನಿಮಗೆ ಸಿಕ್ಕುತ್ತೆ. ಎಸ್ ಜಾನಕಿಯವರು ಹೇಗೆ ಭಕ್ತಿ ಪ್ರಧಾನ ಗೀತೆಗಳನ್ನು ಹಾಡ್ತಾರೋ ಹಾಗೆ ಭಾವಪ್ರಧಾನ ಗೀತೆಗಳು, ಅದು ಮಾದಕವಾದ ಗೀತೆಗಳು. ಅದಕ್ಕೊಂದು ಬಹಳ ದೊಡ್ಡ ಉದಾಹರಣೆ ಆಸೆಗಳು ಕೆಣಕುತ್ತಿದೆ ನಾನೇ ರಾಜ ಸಿನಿಮಾದಲ್ಲಿ. ಅದು ಬಹುಶಃ ನಿಮಗೆ ಅಭಿನಯಿಸುವವರಿಗೆ ಹೆಂಗೆ ಬೇಕೋ ಆ ಮಾಡಲ್, ರೆಡಿ ಮಾಡಲ್ ಅದು. ಅಷ್ಟು ಎಕ್ಸ್ಪ್ರೆಷನ್ಗಳನ್ನು ಇಟ್ಟು ಜಾನಕಿ ಹಾಡನ್ನು ಹಾಡಿದ್ದಾರೆ. ಬೆಂಕಿ ಬಲೆ ಸಿನಿಮಾದ ನಿನ್ನ ನಗುವೆ ಹೂವಂತೆ ಅಂತೂ ಬಹಳ ಅದ್ಭುತವಾದಂಥ ಹಾಡೋದು. ಅದನ್ನು ನಾನು ತುಂಬ ಕಡೆ ಮಾತಾಡಿದ್ದೀನಿ, ಸೆಕೆಂಡ್ ಫಾಲೋದಲ್ಲಿರ್ತಕ್ಕಂಥದ್ದು. ಅಂದರೆ ನಿಮಗೆ ನಾರ್ಮಲಿ ಲಿರಿಕ್ಸು, ಮ್ಯೂಸಿಕ್ಕು, ಲಿರಿಕ್ಸ್ ಮೇಲೆ ಮ್ಯೂಸಿಕ್ ಓವರ್ಫ್ಲೋ ಆಗಲ್ಲ. ಈ ಸಿನಿಮಾದಲ್ಲಿ ಮ್ಯೂಸಿಕ್ ಲಿರಿಕ್ಸ್ ಮೇಲೆ ಮ್ಯೂಸಿಕ್ ಓವರ್ಫ್ಲೋ ಆಗುತ್ತೆ. ಓವರ್ಫ್ಲೋ ಆದಾಗ ಕೂಡ ರಿದಮ್ ಹಾಗೆ ಉಳ್ಕೊಳ್ಳುತ್ತೆ. ಬಹಳ ಜನಕ್ಕೆ ಗೊತ್ತಿಲ್ಲ ಇದು. ಈ ಹಾಡು ಸಂಗೀತ ಕೊಟ್ಟಿದ್ದು ರಾಜನ್ ನಾಗೇಂದ್ರ, ಸಾಹಿತ್ಯ ಬರೆದು ಚಿ ಉದಯಶಂಕರ್, ಆದರೆ ಇದರ ಸೌಂಡ್ ರೆಕಾರ್ಡಿಂಗ್ ಮಾಡಿದ್ದು ಆರ್ ಎನ್ ಜಿ ಗೋಪಾಲ್. ಇದನ್ನು ಒಂದು ವಿಶೇಷ ಪ್ರಯೋಗ ಮಾಡಬೇಕು ಅಂತ ಹೇಳಿ, ಇದರ ಪ್ರಯೋಗ ಏನು ಅಂತ ಹಾಡಿನ ಸಲ ಕೇಳಿದ್ರೆ ನಿಮ್ಗೆ ಗೊತ್ತಾಗತ್ತೆ. ನಯನ ನಯನ ಬೆರೆತ ಕ್ಷ ಕ್ಷಣ ಅಂತ ಅದರಲ್ಲಿ ಬಂತಲ್ಲ, ಆ ಸಾಲುಗಳು ಬರುವಾಗ ಮ್ಯೂಸಿಕ್ ಕೂಡ ಫ್ಲೋ ಆಗಿ ಓವರ್ಫ್ಲೋ ಆಗಿದೆ ಅದ್ರ ಮೇಲೆ. ಇದನ್ನು ಎಷ್ಟು ಅದ್ಭುತವಾಗಿ S P Balasubrahmanyam S Janaki ಹಾಡಿದ್ದಾರೆ ಅಂತಂದರೆ, ನಿಮಗೆ ಅನಂತ್ನಾಗ್ ಮತ್ತು ಲಕ್ಷ್ಮಿ ಅಭಿನಯಿಸ್ತಾ ಇದ್ದರೆ ಅವರೇ ಹಾಡ್ತಾ ಇದ್ದಾರೆ ಅನ್ನೋ ಅಂತ ಅನ್ಸುತ್ತೆ. ಅಷ್ಟು ಸಹಜವಾಗಿ ಆ ಪಾತ್ರಗಳನ್ನು ಅವ್ರ ಮೈ ಮೇಲೆ ಆವಾಹನೆ ಮಾಡ್ಕೊಂಡಿದ್ದಾರೆ. ಬರೀ ಹಾಡಷ್ಟೇ ಅಲ್ಲ, ನಗು, ಅದರ ಎಕ್ಸ್ಪ್ರೆಷನ್ಸು ಎಲ್ಲವನ್ನು ಅವರು ತುಂಬಿಕೊಟ್ಟಿದ್ದಾರೆ. ಇದು ಒಂದು ಹಾಡಲ್ಲ, ಈ ಥರದ ಜಾನಕಿಯವರ ನೂರಾರು ಹಾಡುಗಳನ್ನು ನಾನು ಉದಾಹರಣೆಯಾಗಿ ಕೊಡಬೇಕು. ಆಟೋ ರಾಜ ಸಿನಿಮಾದಲ್ಲಿ ಹೊಸ ಬಾಳು ನಿನ್ನಿಂದ, ನನ್ನ ಆಸೆ ಹೆಣ್ಣಾಗಿ, ಎರಡೂ ಬಹಳ ಈ ಥರದ ಎಕ್ಸ್ಪ್ರೆಷನ್ ಕೊಡುವಂಥ ಹಾಡದು.
ಹಾಗೆ ಮಗುವಿನ ಎಕ್ಸ್ಪ್ರೆಷನ್ ಕೊಟ್ಟಾಗ ಜಾನಕಿ ಹೆಂಗೆ ಹಾಡಿದ್ದಾರೆ ಅನ್ನೋ ಕೆಲವು ಉದಾಹರಣೆಗಳನ್ನು ಹೇಳಿದ್ವಿ. ರಾಮಲಕ್ಷ್ಮಣ ಸಿನಿಮಾದ್ದು ಕೇಳಿದ್ದು ಸುಳ್ಳಾಗಬಹುದು, ಅದನ್ನು ಅವರು ಮತ್ತು ನೀವು ಎಕ್ಸ್ಪ್ರೆಷನನ್ನು ಯಾವಾಗಲೂ ಒಂದು ಸೆಕೆಂಡು ಅರ್ಧ ಸೆಕೆಂಡೋ ಕೊಡೋದು ಬೇರೆ, ಇಡೀ ಹಾಡು ಮಗುವಿನ ಧ್ವನಿಯಲ್ಲಿ ಬಹಳ ಪರಿಣಾಮಕಾರಿಯಾಗಿ ಹಾಡೋದಿದೆಯಲ್ಲ, ಇದು ಜಾನಕಿ ಒಬ್ಬರ ಹತ್ರನೇ ಸಾಧ್ಯ. ಕೇಳಿದ್ದು ಸುಳ್ಳಾಗಬಹುದು, ಇದಕ್ಕೆ ಬಹಳ ದೊಡ್ಡ ಉದಾಹರಣೆ. ಸಿಂಹಜೋಡಿ ಸಿನಿಮಾದಲ್ಲಿ ಆಸೆಗಳೇ ಹಕ್ಕಿಗಳಾಗಿ ಅಂತ ಒಂದು ಹಾಡಿದೆ, ಅದು ಕೂಡ ಈ ಥರದ್ದನ್ನು ತುಂಬ ಚೆನ್ನಾಗಿ ಕೊಟ್ಟಿರೋದು. ನಾನು ಭಕ್ತಿಗೀತೆಗಳ ಬಗ್ಗೆ ಮಾತಾಡ್ತಾ ಕೆಲವು ಹಾಡುಗಳನ್ನು ಹೇಳಿದೆ. ಹಾಗೆ ನನಗೆ ನೆನಪಾಗೋದು ಎಲ್ಲೇ ಮಾಧವನು, ಅದು ಜಾರಿ ಬಿದ್ದ ಜಾಣ ಸಿನಿಮಾದ್ದು. ನಾನು ಆಲಿಸು ಓ ಇನಿಯ ಬಗ್ಗೆ ಮಾತಾಡಿದೆ. ಅದೇ ಥರದ್ದೊಂದು ದೆವ್ವದ ಹಾಡು ತಂಗಾಳಿಯಲ್ಲಿ ನಾನು ತೇಲಿ ಬಂದೆ, ಅದು ಕೂಡ ಜಾನಕಿಯವರೇ ಹಾಡಿರೋದು, ಇದು ಜಾನಕಿನೇ ಹಾಡಿರೋದು. ಎಷ್ಟು ಅದ್ಭುತವಾದ ರಿದಮನ್ನು ಅವರಲ್ಲಿ ಇಟ್ಕೊಂಡಿದ್ದಾರೆ. ಮತ್ತು ಆ ಹಾಡಿನಲ್ಲಿ ಒಂದು ನೋವಿದೆ, ಒಂದು ಉನ್ಮಾದ ಇದೆ, ಒಂದು ಸಂಕಟ ಇದೆ, ಇದನ್ನೆಲ್ಲ ಜಾನಕಿ ತಮ್ಮ ಎಕ್ಸ್ಪ್ರೆಷನಲ್ಲಿ ತಗೊಂಡ್ಬಂದಿದ್ದಾರೆ. ನನಗೆ ಎಕ್ಸ್ಪ್ರೆಷನ್ ನನ್ನ ಕೂಡ ನೆನಪಾಗೋದು ಪಟ್ಟಣಕ್ಕೆ ಬಂದ ಪತ್ನಿಯರ ಹಾಡು, ಹೊಸಬಾಳು ಸೊಗಸೆಂದುಕೊಂಡೆ. ಅದರಲ್ಲಿ ಡೈಲಾಗು, ಸಂಭಾಷಣೆ ಎಲ್ಲ ಇದೆ. ಅದು ಎಲ್ಲವನ್ನ ಜಾನಕಿ ಅನುಭವಿಸಿ ಹಾಡಿದ್ದಾರೆ. ರಂಗನಾಯಕಿ ಸಿನಿಮಾದಲ್ಲಿ ಶ್ರೀಮಾತಾ ಲೋಕಮಾತಾ ಹಾಡು, ನಾನು ಅದ್ರ ಬಗ್ಗೆ ಮಾತಾಡ್ತಾನು ನಿಮಗೆ ಹೇಳಿದೆ. ಅದನ್ನು ವಿಶೇಷವಾಗಿ ಜಿ ಕೆ ವೆಂಕಟೇಶು ಪುಟ್ಟಣ್ಣ ಸಿನಿಮಾಕ್ಕೆ ಮಾಡೋದು ಏಕೈಕ ಹಾಡೋದು ಅಂಥೇಳಿ. ಆ ಎಷ್ಟು ರಂಗಗೀತೆಯ ಮಾಡಲನ್ನು ಬ್ರೇಕ್ ಮಾಡಿ ಭಕ್ತಿಗೀತೆ ಕಡೆಗೆ ಹೋಗಬೇಕಾದ್ರೂ ಅಲ್ಲೊಂದು ತನ್ಮಯ ಭಾವ ಬರಬೇಕು. ಇದಿಷ್ಟು ಭಾವನೆಗಳನ್ನು ಜಾನಕಿ ತೊಗೊಂಡು ಬಂದಿದ್ದಾರೆ. ಅಂದರೆ ಅದು ಒಂಥರ ಒಂದೊಂದೇ ಮೆಟ್ಲು ಹತ್ತಾ ಹೋಗ್ತಂತಕ್ಕಂಥ ಹಾಡು ಸಂಪೂರ್ಣ ಸಮರ್ಪಣಾ ಭಾವದಲ್ಲಿ ನಿಂತ್ಕೊಳ್ಬೇಕು. ಅದನ್ನು ಅದ್ಭುತವಾಗಿ ಜಾನಕಿ ಸಾಧ್ಯ ಮಾಡಿದ್ದಾರೆ. ಅಶ್ವಥ್ ವೈದಿ ಸಂಗೀತದ ಒಂದು ಸಿನಿಮಾ ಅನುಪಮ, ಇದರಲ್ಲಿ ಒಲುಮೆ ಪೂಜೆಗೆಂದು, ಇದನ್ನು ತುಂಬ ಅದ್ಭುತವಾಗಿ ಜಾನಕಿ ಹಾಡಿದ್ದಾರೆ. ಅದೊಂಥರ ಹಿತಮಿತವಾದ ಸಂಗೀತವನ್ನು ಇಟ್ಕೊಂಡು ಆ ಏರಿಳಿತವನ್ನು ಇಟ್ಕೊಂಡು ಹಾಡಿರ್ತಕ್ಕಂಥದ್ದು. ಅಂಥ ಸಿನಿಮಾದಲ್ಲೊಂದು ವಿಶಿಷ್ಟವಾದ ಗೀತೆ ಅದು ಪ್ರೇಮವಿಧಿ ಮನದೇ ನಲಿವ ಹೂವಾಗಿ ಅಂಥೇಳಿ. ಅದನ್ನು ಮಾಡುವಾಗ ಅದು ಕ್ಯಾಬ್ರೆ ಹಾಡೋದು, ಅದರಲ್ಲಿ ಒಂದು ನೋವಿರಬೇಕು. ಎಷ್ಟೋ ವರ್ಷದ ನಂತರ ತಂಗಿನ ಅಣ್ಣ ನೋಡ್ತಾ ಇದ್ದಾನೆ, ಅವಳು ತಂಗಿ ಅಂತ ಹೇಳ್ಕೊಳಕ್ಕಾಗಲ್ಲ, ಅಣ್ಣ ಅಂತ ಹೇಳ್ಕೊಳಕ್ಕಾಗಲ್ಲ. ಜಯಮಾಲ ಈ ಪಾತ್ರವನ್ನು ಮಾಡುವಾಗ, ಜಯಮಾಲ ನಾಯಕಿಯಾಗಿ ಎಷ್ಟೊತ್ತಿಗಾಗಲೇ ಭಾಳ ಸಿನಿಮಾದಲ್ಲಿ ಮಾಡಿದರು. ಈ ಪಾತ್ರವನ್ನು ಮಾಡುವಾಗ ಜಿ ಕೆ ವೆಂಕಟೇಶ್ ಹೇಳಿದ್ರಂತೆ, ಇಲ್ಲ ನಿಮಗೆ ಕ್ಯಾಬ್ರೆ ಹಾಡು ಅಂತ ಅನ್ನಿಸ್ದಾಗ ನಾನು ಮಾಡ್ತೀನಿ, ನಿಮ್ಮ ಬಗ್ಗೆ ಒಂದು ಸಹಾನುಭೂತಿ ಹುಟ್ಟಬೇಕು, ಹಾಗೆ ಮಾಡ್ತೀನಿ ಅಂತ.
ಅದಕ್ಕೆ ಕಾರಣಕರ್ತರು ಜಾನಕಿ ಕೂಡ. ನೀವು ಹಾಡು ಕೇಳಿದ್ರೆ ನಿಮಗೆ ಮಾದಕತೆ ಇಲ್ಲ. ನನಗೆ ಆಸೆಗಳು ಕೆಣಕುತ್ತಿದೆಯ ಮಾದಕತೆಯಲ್ಲಿ ಹಾಡಿದ ಜಾನಕಿನೇ ಪ್ರೇಮವಿಧಿ ಮನದೆ ಪ್ರೇಮವಿದೆ ಮನದೆ ಗೀತೆಯನ್ನು ಒಂದು ಭಾವ ತುಂಬಿ ಹಾಡಿದ್ದಾರೆ. ಅಲ್ಲಿ ನಿಮಗೆ ಸನ್ನಿವೇಶ ಮಾದಕ ಆಗಿದೆ, ಆದರೆ ಗೀತೆ ಮಾದಕವಾಗಿಲ್ಲ. ನಾನು ಇದನ್ನು ಹೇಳಿದ್ರೆ ಎಷ್ಟು ಕಷ್ಟ ಅಂತ ಗೊತ್ತಾಗ್ಬೋದು ನಿಮಗೆ. ಒಂದು ಮಾದಕವಾದ ಸನ್ನಿವೇಶ, ಮಾದಕವಾದ ಸೌಂಡಿಂಗು, ಆರ್ಕೆಸ್ಟ್ರೈಸೇಷನ್ ಎಲ್ಲವನ್ನು ಇಟ್ಕೊಂಡು ಒಂದು ಭಾವನೆಯನ್ನು ಹಾಡಬೇಕು. ಅದು ತಂಗಿ ಆರ್ತನಾದ ಆಗಬೇಕು. ಇದನ್ನು ತುಂಬ ಅದ್ಭುತವಾಗಿ ಹಾಡಿದ್ದಾರೆ. ಜಾನಕಿ ಸೋಲೋಗಳ ಬಗ್ಗೆ ಮಾತನಾಡುವಾಗಂತೂ ಗಾಳಿ ಮಾತಿನ ಎರಡು ಹಾಡುಗಳು ನಾವು ಮರೆಯೋಕ್ಕೆ ಆಗಲ್ಲ. ಒಮ್ಮೆ ನಿನ್ನನ್ನು ಕಣ್ತುಂಬ, ಅದು ಒಂದು ರೀತಿಯಲ್ಲಿ ನಾಯಕಿ ಸೂರ್ಯನ ಬಗ್ಗೆ ಹೇಳ್ತಾ ಇರ್ತಾಳೆ, ನಾಯಕ ತನಗೆ ಅಂತ ಅಂದ್ಕೊಂಡಿರ್ತಾನೆ. ಒಂದು ಲಿರಿಕ್ಸಲ್ಲಿ ಎರಡು. ಸಂಗೀತ ಹೋಟೆಲ್ನಲ್ಲಿ ರಾಜ ನಾಗೇಂದ್ರ ಅವರಿಗೆ ಹಿಂಗೆ ಹೇಳಿದ್ರಂತೆ ದೊರೆ ಭಗವಾನ್. ಕೂಡಲೇ ಲಿರಿಕ್ಸನ್ನು ಉದಯಶಂಕರ್ ಬರೆದ್ರು. ಬರೆದ್ಮೇಲೆ ಉದಯಶಂಕರ್ ಹೇಳಿದ್ರಂತೆ, ನಿಮ್ಗೆ ಎರಡು ಭಾವ ಬೇಕು ಅಂತ ಇದ್ದರೆ ಅದನ್ನ ಹಾಡೋಕ್ಕೆ ಜಾನಕಿನೇ ಬೇಕು, ಯಾಕೆಂದರೆ ಎರಡನ್ನೂ ಸಾಧಿಸೋದು ಜಾನಕಿ ಹತ್ರ ಮಾತ್ರ ಸಾಧ್ಯ ಅಂತ. ನೀವು ಹಾಡು ಕೇಳಿದ್ರೆ ಗೊತ್ತಾಗತ್ತೆ. ಇನ್ನೊಂದು ಅರ್ಪಣಾ ಭಾವದ ಒಂದು ಹಾಡಿದೆ ಅದರಲ್ಲಿ, ನಗಿಸಲು ನೀನು ನಗುವೇನು ನಾನು ಅಂಥೇಳಿ. ಅದು ಎಂಥರ ಒಂದು ದೈನ್ಯತೆ, ಅರ್ಪಣೆ, ಈ ಥರದ್ದೆಲ್ಲ ಭಾವನೆಗಳು ಅದರಲ್ಲಿ ತುಂಬಿ ಬರಬೇಕು. ನನಗೆ ಜಾನಕಿಯವರ ಬಗ್ಗೆ ಮಾತನಾಡುವಾಗ ಒಂದು ಹೇಳಲೇಬೇಕು ನಿಮಗೆ. ಆ ನಾಯಕಿ ಯಾರು ಸಿನಿಮಾದಲ್ಲಿ, ಅವಳ ಕ್ಯಾರೆಕ್ಟ್ರ್ ಏನು, ಇದೆಲ್ಲ ನಿಮಗೆ ಜಾನಕಿ ಹಾಡಿನಲ್ಲಿ ಗೊತ್ತಾಗುತ್ತೆ. ಅವಳು ರಫ್ ಕ್ಯಾರೆಕ್ಟ್ರ, ಬಹಳ ಮೃದುವಾದ ಕ್ಯಾರೆಕ್ಟ್ರ, ಹೊಂದ್ಕೊಂಡು ಹೋಗ್ತಾಳೆ, ಗಂಡನ ಜೊತೆ ಜಗಳ ಆಡ್ತಾಳೆ, ಅತ್ತೆ ಜೊತೆ ಜಗಳ ಆಡ್ತಾಳೆ, ಇಡೀ ಸಂಸಾರಕ್ಕೆ ಬೇಕಾದವಳಾಗಿರ್ತಾಳೆ. ಒಬ್ಬ ಗಾಯಕಿ ಇದನ್ನೆಲ್ಲ ತಿಳ್ಕೊಬೇಕಾಗಿಲ್ಲ, ಅಂದರೆ ಜಾನಕಿ ತಿಳ್ಕೊಳ್ತಾಯಿದ್ರು. ತಿಳ್ಕೊಳ್ಳೋದಿದ್ದರೆ ಈ ಥರದ ಹಾಡುಗಳು ಖಂಡಿತ ಹುಟ್ಟೋಕ್ಕೆ ಸಾಧ್ಯ ಇಲ್ಲ. ಇನ್ನಷ್ಟು ಹಾಡುಗಳು ಇದೆ ಅರ್ಪಣಾ ಭಾವದ ಹಾಡುಗಳಿಂದ ಹೊಸ ಯುಗಕ್ಕೂ ಜಾನಕಿ ಬಂದಿದ್ದಾರೆ. ಅದನ್ನು ನಾವು ಮುಂದಿನ ಸಂಚಿಕೆಯಲ್ಲಿ ನೋಡೋಣ.